ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ಸಂಚಿಕೆಯಲ್ಲಿ ಸರ್ವಜ್ಞನವರ 10 ಪ್ರಸಿದ್ಧ ವಚನಗಳನ್ನು ಹೇಳುತ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Let start. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ಜಾತಿಹೀನನ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿ ದಾತನೇ ಜಾತ ಸರ್ವಜ್ಞ. ಹಮ್ಮು ಎಂಬುವುದು ಕಿಚ್ಚು, ಒಮ್ಮೆಲೆ ನಂದುವುದೇ, ಬೊಮ್ಮು ಹರಿ ಬೆಂದು ಜಗಬೆಂದು ದಾ ಕಿಚ್ಚ ಗುಮ್ಮಿಹನೇ ಯೋಗಿ ಸರ್ವಜ್ಞ. ಕೋಪವೆಂಬುವುದು ತಾನು ಪಾಪದ ನೆಲೆಗಟ್ಟು, ಆಪತ್ತು ಸುಖವು ಸರಿಯೆಂದು ಪೋಪುಗೆ ಪಾಪವೆಲ್ಲಿಹದು ಸರ್ವಜ್ಞ. ಸತ್ಯಕ್ಕೆ ಸರಿಯಿಲ್ಲ, ಚಿತ್ತಕ್ಕೆ ಸ್ಥಿರವಿಲ್ಲ, ಹಸ್ತದಿಂದತ್ತಿಕೆ ಹಿತರಿಲ್ಲ, ಪರದೈವ ನಿತ್ಯ ನಿಂದಿಲ್ಲ ಸರ್ವಜ್ಞ. ಓದಿದ ಓದು ತಾಮೇದ ಕಬ್ಬಿನ ಸಿಪ್ಪೆ, ಓದಿನ ಒಡಲನರಿದಿಹರೆ ಸಿಪ್ಪೆ ಕಬ್ಬಾದಂತೆ ಕಾಣೋ ಸರ್ವಜ್ಞ. ಜಗಕ್ಕಂಜಿ ಸತ್ಯ ಬಚ್ಚಿಟ್ಟಂಗೆ, ಹಣದಾಸೆಗೆ ಸುಳ್ಳು ಹೇಳಿದಂಗೆ, ನರಕವು ತಪ್ಪದು ಸರ್ವಜ್ಞ. ಕೊಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ, ಸಿಟ್ಟಿನಲ್ಲಿ ಶಿವನ ಬೈದರೆ ಶಿವ ತಾನು ರೊಟ್ಟಿ ಕೊಡುವನೇ ಸರ್ವಜ್ಞ. ಸಾಲವನು ಕೊಂಬಾಗ ಹಾಲುಗೂರಂಡಂತೆ, ಸಾಲಿಗರು ಕೊಂಡು ಎಳೆವಾಗ ಕಿಂಬಿದಿಯ ಕೀಲು ಮುರಿದಂತೆ ಸರ್ವಜ್ಞ. ಮನೆಯನು ಮನವೇನು ನೆನಹು ಇದ್ದರೆ ಸಾಕು, ಮನಮುಟ್ಟಿ ಶಿವನ ನೆನೆಯದವನು ಬೆಟ್ಟದ ಕೋಣೆಯಲ್ಲಿದ್ದೇನು ಸರ್ವಜ್ಞ. ಶರಣು ಶರಣಾರ್ಥಿ.